ನೀವು ನಿಮ್ಮ ಜೀವನದಲ್ಲಿ ಸ್ಫೂರ್ತಿ ಅಂತ ಅನ್ಕೊಳ್ಳುವಂತಹ ವ್ಯಕ್ತಿ?
ದಿನ ಒಬ್ಬೊಬ್ರು ನೋಡ್ತಾ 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 ನೀವು ಕಲ್ತ್ಕೊಳ್ತಾನೆ ಇರ್ತೀರ. ಯಾರೋ ಆ್ಯಕ್ಚುಲಿ ಕೈ ಇಲ್ದವನು ಅವ್ನು ಆ್ಯಕ್ಚುಲಿ ಅಷ್ಟು ದುಡಿತಾ ಇರ್ತಾನೆ, ಅವನೊಂದು ಸ್ಫೂರ್ತಿ ಆಗ್ತಾನೆ ನಿಮಗೆ. Is an handicap. ನಾನು ಆ್ಯಕ್ಚುಲಿ ಇವ್ರಿಗೆಲ್ಲ ಹೇಳ್ತೇನೆ, ನೆಕ್ಸ್ಟ್ ಟೈಮಿಂದ ಅಲ್ಲಿ ಹೋಗಿ ತಿನ್ನೋಣಪ್ಪ. ಯಾಕಂದರೆ ಅವ್ನು ಆ್ಯಕ್ಚುಲಿ ಭಿಕ್ಷೆ ಬಿಡ್ದೇನೆ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟವನಲ್ಲ, ಗ್ರೇಟ್ ತಾನೆ?
Great sir.
ಅವ್ನು ಹುಡ್ಕೊಳಕ್ಕೆ ನಾವೆಲ್ಲ ನಾವು ಅಲ್ತಿದ್ರೆ ಅವ್ನು ಇನ್ನೊಂದು ಅಷ್ಟು ಜನಕ್ಕೆ ಸ್ಫೂರ್ತಿ ಆಗ್ತಾನೆ.
ಹೌದು.
Then ಇಂಥವ್ರಿಗಿಂತ ಸ್ಫೂರ್ತಿ ಬೇಕಮ್ಮ. ಸುಮ್ಮನೆ ಯಾರ್ದೋ ಅವ್ರು ಇವ್ರು ಸ್ಫೂರ್ತಿ ತೊಗೊಳಕ್ಕಿಂತ ನಿಮ್ಮ ಸುತ್ತಮುತ್ತನೇ ಇರ್ತಾರೆ, ಜಸ್ಟ್ you watch it. ಹಾಂ, Hotte Paadu Chats. ಯಾ,
ಹೆಸರು ನೋಡಿ ಸರ್ ಎಷ್ಟು ಚೆನ್ನಾಗಿದೆ.
ಅದಕ್ಕೆ ನಂಗೆ ಅವ್ನಿಗೆಲ್ಲ ಗೂಗಲ್ ಮಾಡಿ ಸಿಗ್ತಿದೆ, ಏ ಹೋಗೋಣ ಸುಮ್ಮನೆ ಇರು ಅಂತ ಅಂದ್ಬಿಟ್ಟು. ನೀವು ಒಂದ್ಸಲಿ ತೆಗೆದು ನೋಡ್ರಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಪ್ರತಿಯೊಬ್ಬರು ಏನಾದರೂ ಒಂದು ಕಸಬು ಮಾಡಿದ್ರೆ ಮಾತ್ರ ಜೀವನ ಮಾಡ್ಬೋದು ಬೆಂಗಳೂರಿನಲ್ಲಿ. ಸ್ವಂತ ಕಸಬು ಮಾಡದೇ ಇದ್ದರೆ ಜೀವನ ಮಾಡೋದು ಭಾಳ ಕಷ್ಟ. ಏನಾದರೂ ಒಂದು ಸಂಪಾದನೆ ಮಾಡೋದಕ್ಕೆ ದಾರಿ ಹುಡಿಕೊಂಡು ಈ ಸಣ್ಣ ಪುಟ್ಟ ಈ ರೀತಿ ಮಾಡೋದ್ರಿಂದ ಜೀವನ ಮಾಡ್ಬೋದು. ಇವನ ಬಗ್ಗೆ ಹೇಳೋದಾದರೆ ಇವನು ಹ್ಯಾಂಡಿಕ್ರಾಫ್ಟ್. ಇವನು ಪಾಪ ಬೇರೆ ಕಡೆ ಏನು ಹೋಗಿ ಕೆಲಸ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಈಗ ಇವನು ಇದು ಮಾಡ್ತಾ ಇರೋದ್ರಿಂದ ಇವನು ಜೀವನ ಸಾಗಿಸ್ಬೋದು.
ಹೌದ್ರಾ? Thank you sir. ಅಲ್ಲ
ಅಣ್ಣ, ಇದು 5 ಪೀಸ್ ಬರುತ್ತೆ. ಇದೊಂದು ಮಾತ್ರ 50 ನಮ್ಮ ಅಂಗಡಿಲಿ. ಮಿಕ್ಕಿದ್ದು ಏನು ತೊಗೊಂಡ್ರು 30 ರೂಪಾಯಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು?
ಸರ್ ನಮ್ಮ ಹೆಸರು ವೀರೇಶ್ ಅಂತ ಅಂದ್ಬಿಟ್ಟು.
ಊರು ಯಾವ ಊರು ಸರ್ ನಿಮ್ಮದು?
ಸರ್ ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಹುಬ್ಳಿ.
ಹುಬ್ಳಿ.
ಹೌದು ಸರ್.
ಇದೇನು ಬೈ ಬರ್ತ್ ಆಗಿತ್ತು?
ಹಾಂ ಸರ್, ಆನ್ ಹುಟ್ಟುವಾಗಲೇ, ಹುಟ್ಟಿದ ತಕ್ಷಣವೇ ಹುಟ್ಟುವಾಗಲೇ ಇದ್ದಿದ್ದು.
ಹ್ಞೂ.
ಸುಮಾರು ತಂದೆ ತಾಯಿ ಸುಮಾರು ಖರ್ಚುಗಳು ಮಾಡಿದರು, ಸಕ್ಸಸ್ ಆಗಲಿಲ್ಲ. ಎರಡು ಕಾಲು ಇದು ಆಗಿದ್ದು, ಒಂದು ಕಾಲು ಸಕ್ಸಸ್ ಆಯ್ತು, ಒಂದು ಕಾಲು ಸಕ್ಸಸ್ ಆಗಲಿಲ್ಲ.
ಓ, ಎರಡು ಕಾಲು ಹಿಂಗೆ ಆಗಿತ್ತು.
ಎರಡು ಇದ್ದಿದ್ದು ಸರ್, ಆನ್ ಬರ್ತಿಂಗ್ ಇದ್ದಿದ್ದು ಕಾಲುಗಳು.
ಹ್ಞೂ.
ಬಟ್ ಒಂದು ಕಾಲು ಆಪ್ರೇಷನ್ ಮಾಡಿ ಎಲ್ಲ ಸಕ್ಸಸ್ ಆಯಿತು, ಒಂದು ಆಗಲಿಲ್ಲ. ಅನ್ನ ಹಂಗೆ ಬಿಟ್ಟರು ಸರ್. ಅದಾದಮೇಲೆ ಜೀವನ ಹಾಗೆ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ವಿ ಊರಲ್ಲಿನೇ. ಊರು ಮಾಡಿಬಿಟ್ಟು ಬೆಂಗಳೂರು ಬಂದ್ವಿ ಸರ್.
ಏನು ಓದಿದ್ರಿ?
ನಾವು BCom ಓದಿದ್ದೇವೆ ಸರ್.
BCom ಓದಿದ್ರಿ?
BCom ಓದಿದ್ದೀವಿ.
ವೀರೇಶು ತುಂಬ ಕಷ್ಟಜೀವಿ.
ಹಾಂ
ತಾನು ಚಾಲೆಂಜಿಂಗ್ ಆಗಿದ್ರು ಕೂಡ ತನ್ನ ಕಾಲಲ್ಲಿ ನಿಂತು ಏನೋ ಬದುಕನ್ನು ಕಟ್ಕೋಬೇಕು, ಒಂದು ಬೇರೆ ಥರದ್ದು ಏನೋ ಆಗಬೇಕು, ತನ್ನ ಐಡೆಂಟಿಟಿನ ತಾನೇ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಕಷ್ಟಪಡ್ತಾ ಇರೋವಂಥ ವ್ಯಕ್ತಿ.
ಹಾಂ ಹಾಂ ಹಾಂ
ಅವರು ಒಂದು ನೆಲೆ ಕಂಡುಕೊಂಡಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ.
ಹಾಂ
ನಾನು ಈ ಕಡೆ ಬಂದಾಗೆಲ್ಲ I have chats. ಆಮೇಲೆ ಅವರು ತುಂಬ ಅವ್ರ ಸ್ಪಿರಿಟ್, ಅವ್ರ ಎನರ್ಜಿ ನೋಡಿ ಖುಷಿ ಆಗುತ್ತೆ.
ಹಾಂ
ಸೊ ಏನೋ ಕ್ರಿಯೇಟಿವ್ ಆಗಿ ಹೊಟ್ಟೆಪಾಡು ಚಾಟ್ಸ್ ಅಂತ ಇಟ್ಕೊಂಡು ಏನೋ ಮಾಡ್ತಿದ್ದಾರೆ.
ಹಾಂ
ವೆರಿ ನೈಸ್ ಪರ್ಸನ್, ಒಳ್ಳೆ ಹ್ಯೂಮನ್ ಬೀಯಿಂಗ್. ಆಮೇಲೆ ವೆರಿ ಏನಂತಾರೆ, ತುಂಬ ಹಂಬಲ್, ಕಸ್ಟಮರ್ಸ್ಗೆ ಇಷ್ಟ ಆಗುವಂಥ ವ್ಯಕ್ತಿ.
ಹಾಂ ಹಾಂ
ಬಂದರೆ ಇಲ್ಲೊಂದು ಪ್ಲೆಸೆಂಟ್ ವಾತಾವರಣ, ಚೆನ್ನಾಗಿ ರಿಸೀವ್ ಮಾಡ್ಕೋತಾರೆ.
ಹಾಂ.
ಎಲ್ಲರಿಗೂ ಒಂದು ಚಾಟ್ಸ್ ತಿಂದ ಅನುಭವ ಖುಷಿ ಆಗುತ್ತೆ. Nice.
Okay, thank you sir, thank you,
ಬೆಳೀಲಿ ಅವರು, ಇಂಥವ್ರಿಗೆ ಎಲ್ಲ ಸಪೋರ್ಟ್ ಮಾಡಿ ಇನ್ನು ದೊಡ್ಡದಾಗಿ ಬೆಳೆದು ಇನ್ನಷ್ಟು ಈ ಥರದ ದೊಡ್ಡ ದೊಡ್ಡ ಅಂಗಡಿಗಳಾಗಲಿ ಅಂತ ಆಶಿಸೋದು.
thank you, thank you sir.
Thank you. ನೀರಿದೆ.
ಒಂದು ಸರಿ ಹೋಯ್ತು, ಇನ್ನೊಂದು ಸರಿ ಹೋಗಲಿಲ್ಲ.
ಒಂದು ಕಾಲು ಸರಿ ಇತ್ತು, ರೈಟ್ ಲೆಗ್ ಸರಿ ಆಯಿತು, ಲೆಫ್ಟ್ ಸರಿ ಆಗಲಿಲ್ಲ ಸರ್.
ಹಾಂ, ಓಕೆ. ಏನು ಅದ್ರ ಜೊತೆಗೆ ಹೆಂಗೆ ಅಭ್ಯಾಸ ಆಗೋಯ್ತಾ ಹಾಗೆ?
ಅಭ್ಯಾಸ ಆಯಿತು ಸರ್. ಆ ನೋಡಿದ ಕಷ್ಟ ಆಗ್ತಿತ್ತು ಸ್ಟಾರ್ಟಿಂಗಲ್ಲಿ, ಬಟ್ ಆಮೇಲೆ ಬರ್ಬರ್ತಾ ಬರ್ಬರ್ತಾ day by day by day by improvement ಆಯಿತು.
ಹಾಂ
ಹಂಗೆ ನಡೆದಾಡ್ಕೊಂಡು ಫಸ್ಟ್ ಎರಡು ಸ್ಟಿಕ್ ಇಟ್ಕೊತಾ ಇದ್ದೆ, ಆಮೇಲೆ ಒಂದು ಸ್ಟಿಕ್ಕಿಗೆ ಬಂದಿದ್ದಾಯಿತು.
ಹಾಂ ಹಾಂ ಹಾಂ
ಒಂದು ಸ್ಟಿಕ್ಕಿಂದ ಇವಾಗ ಫುಲ್ ಗ್ರಿಪ್ನೆಸ್ ಸಿಕ್ತು.
ಹಾಂ
ಅಡ್ಡಾಡೋಕ್ಕೆ ನನಗೆ ನನ್ನ ದಿನನಿತ್ಯದ ಕರ್ತವ್ಯಗಳನ್ನು ಮುಗಿಸ್ಕೊಳ್ಳೋಕ್ಕೆ ನನಗೂ ಅನುಕೂಲ ಆಗೋದು.
ಹಾಂ ಹಾಂ.
ಓಕೆ, ಬೆಂಗಳೂರಿಗೆ ಯಾವಾಗ ಬಂದ್ರಿ ಸರ್?
ಸರ್, ನಾನು 2013ರಲ್ಲಿ ಬಂದಿದ್ದು ಸರ್.
2013ರಲ್ಲಿ ಬೆಂಗಳೂರಿಗೆ ಬಂದ್ರಿ.
ಹೌದು ಸರ್.
ಏನು ಕನಸುಗಳನ್ನ ಹೊತ್ಕೊಂಡು ಬೆಂಗಳೂರಿಗೆ ಬಂದ್ರಿ?
ಸರ್, ನನ್ನ ಕನಸು ನಾನು 4 ಜನಕ್ಕೆ ಕೆಲಸ ಕೊಡಬೇಕು ಅಂತ ಒಂದು ಅವಾಗಿನ ಚಿಕ್ಕಂದ ಒಂದು ಆಸೆ ಇತ್ತು.
ಹಾಂ
ಸೊ ಆ ಕನಸು ಹೊತ್ಕೊಂಡು ಬೆಂಗಳೂರು ಬಂದೆ. ಬೆಂಗಳೂರು ವಿಶಾಲವಾದ ಪ್ರಪಂಚ, ಎಲ್ರಿಗೂ ಆಸರೆ ಆಗುತ್ತೆ ಬೆಂಗಳೂರು.
ಹಾಂ ಹಾಂ
ಯಾವುದೇ ಭಾಷೆ ಇರಲಿ, ಯಾವುದೇ ಆಗಲಿ, ಏನೇ ಆಗಲಿ, ಅವ್ರು ಬಂದವ್ರಿಗೆ ಅನ್ನ ಕೊಡುವಂಥ ಪ್ರಪಂಚ ಅಂದರೆ Bengaluru.
Okay.
First of all Bengaluru ಅನ್ನ ಮತ್ತು ತಾಯಿಗೆ ಕೈ ಮುಗಿಬೇಕು. ಯಾಕಂದರೆ ಬೆಂಗಳೂರು ಯಾರು ಗೊತ್ತಿಲ್ಲ ಅಂದ್ರೂ ಅವ್ನಿಗೆ ಓದೋಕ್ಕೆ ಬರೆಯೋಕ್ಕೆ ಬರಲಿಲ್ಲ ಅಂದ್ರೂ ಅವ್ನಿಗೆ ಬೆಂಗಳೂರು ಅನ್ನ ಕೊಡುತ್ತೆ.
ಹಾಂ
ಬೆಂಗಳೂರು ಒಂದು ಮೋಸ್ಟ್ ಏನಂದರೆ ಈ ತಂದೆ ತಾಯಿಗೆ ಹೆಂಗೆ ಆ ಥರನೋ ನಮ್ಮ ಬೆಂಗಳೂರು ಹಂಗೆ ಆಗ್ಬಿಟ್ಟದೆ ಸರ್. ಅವ್ರು ಏನೇ ನಾವು ಏನೇ ಮಾಡಿದ್ರು ತಂದೆ ತಾಯಿ ಅನ್ನ ಹಾಕ್ತಾರೆ.
ಹಾಂ
ಬೆಂಗಳೂರಲ್ಲಿ ಅದೇ ಥರ ಸರ್, ನಾವು ಯಾವ ಕೆಲಸ ಮಾಡಿದ್ರೂ ಕೈ ಹಿಡ್ದೇ ಹಿಡಿತದೆ, ಸಕ್ಸಸ್ಫುಲ್ ಮಾಡೇ ಮಾಡುತ್ತೆ ಜನರು. ಆದರೆ ದುಡಿತಾ ಇರ್ಬೇಕಷ್ಟೇ, ತಾಳ್ಮೆ ಇರಬೇಕು, ದುಡಿತಾ ಇರ್ಬೇಕು.
ಹಾಂ. ಎಷ್ಟನೇ ವಯಸ್ಸಿನಾಗ ಬಂದ್ರಿ?
ಸರ್, ನಾನು 23ರಲ್ಲಿ ಬಂದಿದ್ದೆ ಸರ್.
ಈಗ ಎಷ್ಟು ಸರ್ ವಯಸ್ಸು ನಿಮ್ಮದು?
ಇವಾಗ 30 ಸರ್.
ಊರಾಗ ಏನೇನು ಪ್ರಯತ್ನಗಳು ಮಾಡಿದ್ರಿ?
ಊರಾಗ ಏನು ಮಾಡಿದೆ ಸರ್, ಎಜುಕೇಷನ್ ಮಾಡಿದೆ, ಎಜುಕೇಷನ್ ಮಾಡಿ ಬೆಂಗಳೂರು ಬಂದಿದ್ದೆ ಸರ್.
ಅಂಗವಿಕಲತೆ ನಿಮ್ಗೆ ಎಲ್ಲಿ ಕಾಡ್ಲಿಲ್ವಾ?
ಕಾಡ್ದು ಸರ್, ಸುಮಾರು ಕಡೆಗೆ ಕಾಡ್ತು.
ಹ್ಞೂ
ಫಸ್ಟು ಬೆಂಗಳೂರು ಬಂದಾಗ ಕೆಲಸ ಅನ್ನೋದಾಗ ಅಂಗವಿಕಲತೆ ಅನ್ನೋ ಕಾಡ್ತು.
ಹ್ಞೂ
ಬಟ್ ಅದನ್ನು ಕಾಡೋದನ್ನು ನಾವು ಇದನ್ನ ಮೆಟ್ಟಿ ನಿಂತ್ರೇ ನಾವು ಬದುಕೋಕ್ಕಾಗೋದು ಅಂತ ನಾವೇ ಸ್ವಂತ ಏನಾರು ಒಂದು ಪ್ರಯತ್ನ ಮಾಡೋಣ ಅಂತ ಈ ಪ್ರಯತ್ನಕ್ಕೆ ಬಂದಿದ್ದು ಸರ್. ಹೋಟ್ಲ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದು. ಅವಾಗೇ ಆಯಿತು, ನಾನು ಕೆಲಸ ಕೊಡಬೇಕು ಅನ್ನೋ ಒಂದೊಂದು ಕನಸಿತ್ತು. 4 ಜನಕ್ಕೆ ಕೆಲಸ ಕೊಡಬೇಕು ಅಂತ 4 ಜನ ಅಲ್ಲ, 10-12 ಜನಕ್ಕೆ ಕೆಲಸ ಕೊಟ್ಟೆ. ಈಗ ನಡೀತಾ ಇದೆ ಸರ್, ದೇವ್ರ ದಯದಿಂದ ಚೆನ್ನಾಗಿ ನಡೀತಾ ಇದೆ.
BCom ಓದಿ ಏನು ಟ್ರೈ ಮಾಡಲಿಲ್ವಾ ಎಲ್ಲರ ಕೆಲಸಕ್ಕೆ?
ಎಲ್ಲ ಕಡೆಗೆ ಟ್ರೈ ಮಾಡಿದ್ದೆ ಸರ್, ಸುಮಾರು ಕಡೆಗೆ ಟ್ರೈ ಮಾಡಿದ್ದಾಯಿತು, ಎಲ್ಲ ಮಾಡಿಕೊಂಡೆ. ಬಟ್ ಆದರೆ ಏನಂದ್ರೆ ನಮ್ಮ ಅದೃಷ್ಟಕ್ಕೆ ಯಾವುದೂ ಸಿಗಲಿಲ್ಲ
ಹ್ಞೂ
ತುಂಬ ಚೆನ್ನಾಗಿದೆ ಸರ್. ನೇಮ್ ನೋಡಿ ಆ್ಯಕ್ಚುಲಿ ಅಟ್ರಾಕ್ಟ್ ಆಗುತ್ತೆ.
ಹಾಂ
ಹಾಗಾಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಟ್ರೈ ಮಾಡೋಣ ಅಂತ ಈ ಕಡೆ ಬಂದಾಗ ಬಂದೆ.
ಹಾಂ
ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ.
ಹಾಂ
ಆ್ಯಂಡ್ ಹೈಜಿನಿಟಿ ಮತ್ತು ಅವರು ನಮಗೆ ರೆಸ್ಪಾಂಡ್ ಮಾಡೋ ರೀತಿ ಎಲ್ಲನೂ ತುಂಬ ಅಟ್ರಾಕ್ಟಿವ್ ಅನಿಸ್ತು ನನಗೆ.
ಹಾಂ
ಬಂದಿದ್ದಕ್ಕೆ, ಅಷ್ಟು ದೂರದಿಂದ ಬಂದಿದ್ದಕ್ಕೆ ನನಗೇನು ಮೋಸ ಇಲ್ಲ, ತುಂಬ ಚೆನ್ನಾಗಿದೆ.
ಹಾಂ
ಆ್ಯಂಡ್ ನೀವು ನಾರ್ಮಲಿ ಆಲ್ರೆಡಿ ತೋರಿಸಿರ್ತಾರೆ ತುಂಬ ಬರಹಗಳು ಕನ್ನಡದ ಬಗ್ಗೆ ಅದು ಇದೆಲ್ಲ ಆಟೋದ ಮೇಲೆ ನೋಡೋಕೆ ತುಂಬ ಖುಷಿ ಅನಿಸುತ್ತೆ.
ಹಾಂ
ಬೀಯಿಂಗ್ ಎ ಕನ್ನಡಿಗ ಅದನ್ನೆಲ್ಲ ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ದಯವಿಟ್ಟು ಎಲ್ಲ ಬಂದು ಒಂದ್ಸಲಿ ಟ್ರೈ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡೋಣ ನಮ್ಮವ್ರಿಗೆ.
ಕೆಲಸ ಕೊಟ್ಟಿದ್ದೀನಿ ಅಂದ್ರಿ, ಏನು ಕೆಲಸ ಮಾಡಿದ್ರಿ?
ಸರ್. ಅದೇ ನಾನು ಹೋಟ್ಲು ಡಿಪಾರ್ಟ್ಮೆಂಟ್ ಬಂದಿದ್ದು.
ಹೋಟೆಲ್ ಡಿಪಾರ್ಟ್ಮೆಂಟಿಗೆ ಹೆಂಗೆ, ಏನು ಅನುಭವ ಇತ್ತು?
ಹೋಟ್ಲ್ ಅನುಭವ ಏನಿದ್ದಿದ್ದಿಲ್ಲ ಸರ್. ಬ್ರದರ್ ಒಬ್ಬರು ಅಲ್ಲೇ ಮಾಡ್ತಾಯಿದ್ರು, ಅವ್ರ ಜೊತೆಗೆ ಬಂದ್ಬಿಟ್ಟು ಜಾಯ್ನ್ ಹಾಕ್ಕೊಂಡು ಅನುಭವ ಆಯಿತು.
ಹಾಂ
ತುಂಬ ಅಂದ್ರೆ ತುಂಬ ಅನುಭವ ಆಯಿತು.
ಹಾಂ
ಯಾಕಂದರೆ ಈ ಹೋಟ್ಲು ಡಿಪಾರ್ಟ್ಮೆಂಟಲ್ಲಿ ಒಬ್ಬರು ಕೈ ಕೊಟ್ರು ಆ ಪೊಸಿಷನಲ್ಲಿ ನಿಂತು ಮಾಡೋಷ್ಟು ಅನುಭವ ಬಂದ್ಬಿಡ್ತು ಸರ್ ನಮಗೆ.
ಹಾಂ
ಇವಾಗ ಮೇನ್ ಇಂಪಾರ್ಟೆಂಟು ಹೋಟ್ಲು ಡಿಪಾರ್ಟ್ಮೆಂಟಲ್ಲಿ ಭಟ್ಟ ಅನ್ನೋರು ಇರ್ತಾರೆ. ಆ ಭಟ್ಟ ಕೈ ಕೊಟ್ಬಿಟ್ರೆ ಅವತ್ತಿನ ದಿನಕ್ಕೆ ಆ ಭಟ್ಟರ ಹೋಟ್ಲನ್ನು ಕ್ಲೋಸ್ ಮಾಡ್ಬೇಕಾಗ್ತದೆ.
ಹಾಂ ಹಾಂ
ಈ ನಮ್ಮದು ಈಗ ನಮ್ಮದು ಪರಿಸ್ಥಿತಿ ಹಂಗೆ ಆಗಿತ್ತು. ಬಟ್ ಆದರೆ ನಮ್ಗೆ ಅನುಭವ ಇತ್ತು, ನಾವು ಕೆಲಸ ಕಲ್ತಿದ್ವಿ. ಇವತ್ತಿಲ್ಲ ಅಂದ್ರೆ ನಾವೇ ನಿಂತ್ಕೊಂಡು ಮಾಡುವಂಥ ಒಂದು ಧೈರ್ಯ ಇದೆ ಸರ್ ನಮಗೆ, ನಾವೇ ಮಾಡ್ತಾಯಿದ್ದೀವಿ.
ಹಾಂ ಹಾಂ.
ಓಕೆ, ಆ ಹೋಟ್ಲ್ ಚೆನ್ನಾಗಿ ನಡೀತಾ ಇತ್ತು?
ಚೆನ್ನಾಗಿ ನಡೀತೈತೆ, ಸೂಪರಾಗಿ ನಡೀತೈತೆ.
ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ರಿ?
ಇವಾಗ ಅಲ್ಲಿ 12 ಜನ ಕೆಲಸ ಮಾಡ್ತಾಯಿದ್ರು ಸರ್.
12 ಜನ.
ಇವಾಗಲೂ ಪ್ರೆಸೆಂಟಾಗಿ ಮಾಡ್ತಾರೆ.
ಹಾಂ, ಏನಾಯಿತು ಆ ಹೋಟ್ಲು?
ಏನಾಯ್ತು ಅಂದರೆ ಸರ್, ಅದೇ ಓನರು ಜಾಸ್ತಿ ಫ್ರಾಂಚೈಸಿ ಆಯಿತು.
ಹಾಂ
ಫ್ರಾಂಚೈಸಿ ಆದಮೇಲೆ ಏನಾಯಿತು, ಕಣ್ಣು ಕಾಣಿಸ್ತಾ ಇತ್ತು. ಡೈಲಿ 15,000 ಆಯಿತು ಬಿಸ್ನೆಸ್ಸು.
ಹಾಂ
ಸೊ ಆಮೇಲೆ ಏನಾಯಿತು, ನಾನು ಆನ್ಲೈನ್ ಬಿಸ್ನೆಸ್ ನಂದು ಅದು 1.5 ಲಕ್ಷ ಆಗೋದು.
ಹಾಂ
ಆನ್ಲೈನ್ ಝೊಮ್ಯಾಟೊ ಸ್ವಿಗ್ಗಿನ 1.5 ಲಕ್ಷ ಮಾಡ್ತಾಯಿದ್ದೆ.
ಹಾಂ
ಸೊ ಇವ್ರಿಗೆ ಇನ್ನೂ ಕೇಳಿದರೆ, ನಾನು ಎಕ್ಸ್ಟ್ರಾ ಕೇಳಿದರೆ ಎಕ್ಸ್ಟ್ರಾ ಕೊಡ್ತಾರೆ ಅಂತಂದ್ಬಿಟ್ಟು ಅವರು 75,000 ಮಾಡಿದ್ದಾರೆ ಸಡನ್ಲಿ ಪರ್ ಮಂತು.
ಹ್ಞೂ ಹ್ಞೂ
ನಾನು ಆಗಲ್ಲ ಅಂತಂದು ಹೇಳಿದೆ. ಆಗಲ್ಲ ಅಂತ ಹೇಳೋದಕ್ಕೆ 3 ತಿಂಗಳು ಟೈಮ್ ತೊಗೊಂಡ್ರು.
ಹ್ಞೂ
ಇಲ್ಲ ಖಾಲಿ ಮಾಡಿಬಿಡು ಅಂತ ಹೇಳಿದ್ರೆ ಖಾಲಿ ಮಾಡಿದೆ ಸರ್. ಬಂದಾದ
75,000 ಅವ್ರಿಗೆ ಕೊಟ್ಟು ನೀವು
ನಾವು ಹುಡುಗರು ಸಂಬಳ ಕೊಟ್ಟು, ಅಂಗಡಿ ಬಾಡಿಗೆ, ಆಮೇಲೆ ಐಟಮ್ಸು ಎಲ್ಲ ನಮ್ಮದೇ sir. Current bill, water bill, ನೀರು, ಪ್ರತಿಯೊಂದು ಪರ್ಚೇಸ್ ಐಟಮ್ದು ನಮ್ಮದೇ.
ಅಷ್ಟೆಲ್ಲ ಕೊಟ್ಟು ಉಳಿತಿತ್ತು ನಿಮಗೆ?
ಏನು ಉಳಿತಿದೆ ಸರ್? ಫಸ್ಟ್ ಸ್ಟಾರ್ಟಿಂಗಲ್ಲಿ ಉಳಿತಾಯಿತ್ತು ಸರ್ 50,000 ಕೊಡ್ಬೇಕಾದ್ರೆ.
ಹಾಂ,
ಆಮೇಲೆ 25,000 ಜಾಸ್ತಿ ಆಗೋದಂಗೆ ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಆಯಿತು. ಅದಾದಮೇಲೆ ಇದು ಐಟಮ್ಸು ರೇಟನ್ನು ಜಾಸ್ತಿ ಆಗ್ತಾಯಿತ್ತು. ನಾವು ಹೇಳಿದೆ
ಯಾಕೆ ನೀವು ಫ್ರಾಂಚೈಸಿ ಅಂತ ತೊಗೊಂಡ್ರಿ? ನೀವೇ ಶುರು ಮಾಡ್ಬೋದಾಗಿತ್ತಲ್ಲ.
ಸರ್, ಸ್ಟಾರ್ಟಿಂಗಲ್ಲಿ ನಮ್ಮ ಕಡೆ ಬಂಡವಾಳ ಇದ್ದಿದ್ದಿಲ್ಲ.
ಹ್ಞೂ
ಆ ಬಂಡವಾಳ ಇಲ್ಲದಾದಮೇಲೆ ಇವಾಗ ನಾನು ಇವ್ರು ಯಾರೋ ನಮ್ಮ ಬ್ರದರ್ ಒಬ್ಬರು ಮಾಡ್ತಾಯಿದ್ರು ಕೆಲಸನ, ನಾನು ಅಲ್ಲಿ ಬಂದು ಜಾಯ್ನ್ ಆಗಿದ್ದೆ.
ಹ್ಞೂ ಹ್ಞೂ
ನಾನು ಬಂದು ಜಾಯ್ನ್ ಆದಮೇಲೆ ಅವಾಗ ನಾವಿಬ್ಬರು ಸೇರಿಬಿಟ್ಟು ಮಾಡ್ಕೊಂಡಿದ್ದು ಫ್ರಾಂಚೈಸಿನ ಅಂತ.
ಹ್ಞೂ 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 ಬಂಡವಾಳ ಎಷ್ಟು ತೊಡಗಿಸಿದ್ರಿ?
ಅದಕ್ಕೆ 4 ಲಕ್ಷ ತೊಡಗಿಸಿದ್ವಿ ಸರ್.
ನೀವೇ ನಿಮ್ಮ ಸ್ವಂತ ಬಂಡವಾಳ?
ನಾವೇ ಸರ್, ಸ್ವಂತ ಬಂಡವಾಳ 4 ಲಕ್ಷ.
ಓಹೋ ಹೋ, ಅದನ್ನೆಲ್ಲಿ ಹೇಗೆ ಶೇಖರಣೆ?
ಅದೇ ಕೆಲಸ ಮಾಡ್ತಾಯಿದ್ವಲ್ಲ ಸರ್, ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅಲ್ಲಿಂದ ಸಂಪಾದನೆ ಮಾಡಿದ್ದು ಅಲ್ಲಿ ಹಾಕಿದ್ವಿ ಸರ್.
ನೀವು ಅದಕ್ಕಿಂತ ಮೊದಲು ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಿದ್ರಿ?
ಟ್ರಾವೆಲ್ಸಲ್ಲಿ ಮಾಡ್ತಾಯಿದ್ವಿ, ಟ್ರಾವೆಲ್ಸ್ ಫೀಲ್ಡು ಸರ್.
ಹಾಂ ಹಾಂ, ಓಕೆ, ಟ್ರಾವೆಲ್ಸಲ್ಲಿ ಕೆಲಸ ಮಾಡಿ ಅಲ್ಲಿ ತೊಡಗಿಸಿದ್ರಿ.
ತೊಡಗಿ ಅಲ್ಲಿಂದ ತೊಗೊಂಡು
ಸೊ ಅದು ಕಂಪ್ಲೀಟ್ ಲಾಸ್ ಆಯಿತಾ ಅಥವಾ?
ಲಾಸ್ ಆಯಿತು ಸರ್, ಪ್ರಾಫಿಟ್ ಏನಾಗಲಿಲ್ಲ.
ಹ್ಞೂ, ಅಲ್ಲ, ಪ್ರಾಫಿಟ್ ಆಯಿತು, ಬಟ್ ನಿಮಗೆ ದಕ್ಕಲಿಲ್ಲ ಅದು.
ನಮ್ಗೆ ದಕ್ಕಲಿಲ್ಲ, ಓನರಿಗೆ ದಕ್ತದು ಅಷ್ಟೇ ಸರ್. ಅದಾದಮೇಲೆ ನಾನು ಹೊರಗಡೆ ಬಂದೆ ಸರ್. ಅಲ್ಲಿಂದ ವಾಶೌಟಾಗಿ ಹೊರಗಡೆ ಬಂದ್ಬಿಟ್ಟೆ ಫುಲ್. ನಾನು ಹೊರಗಡೆ ಬಂದ್ಬಿಟ್ಟು ಇನ್ನು ಮುಂದೆ ಜೀವನಕ್ಕೆ ಏನು ಗತಿ ಅಂತ ಹುಡುಕ್ತಾ ಇದ್ದಾಗ ನಮ್ಮ ಬ್ರದರ್ ಇನ್ನೊಬ್ಬರು ಬ್ರದರ್ ಒಬ್ಬರು ಸರ್, ಅವರು ಮೇನ್ ಇಂಟರ್ನ್ಯಾಷನಲ್ ಶೆಪ್ಪು ನವೀನ್ ಅಂತಂದ್ಬಿಟ್ಟು, ಏಷ್ಯಾದಲ್ಲಿ ನಂಬರ್ 1 ಅಂತ ಅವಾರ್ಡ್ ಬೇರೆ ಬಂದಿದೆ ಅವರಿಗೆ.
ಹಾಂ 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 ಓಕೆ,
ಅವರು ನನಗೆ ಸಜೆಷನ್ ಮಾಡಿದರು, ಸರಿ ನೀನು ಈ ಥರ ಮಾಡು. ನಾನು ಹೇಳಿದೆ ನನ್ನ ಹತ್ರ ಏನು 1 ರೂಪಾಯಿನೂ ಬಂಡವಾಳ ಇಲ್ಲ ಈಗ ಸದ್ಯಕ್ಕೆ, ಬೇರೆ ಕಡೆ ನಾನು ಕೆಲಸ ಮಾಡ್ತೀನಿ ಅಂದ.
ಹಾಂ
ಆವಾಗ ಸರಿ ಆಯಿತು ಅಂತ ನನಗೆ ಟೈಮ್ ಕೊಡಂದ್ರು. ಸುಮ್ಮನಾದೆ ಸರ್ ನಾನು ಒಂದು 2-3 ದಿನ. ಆಮೇಲೆ ಗುರುವಾರ ಆಯಿತು. ಗುರುವಾರ ನಾನು ದೇವಸ್ಥಾನಕ್ಕೆ ಹೋಗಿದೆ, ಸಾಯಿಬಾಬಾ ಗುರುವಾರ ಗುರುವಾರ ಹೋಗ್ತೀನಿ. ಅಲ್ಲಿ ಹೋದಾದ್ಮೇಲೆ ಅವರೇ ಫೋನ್ ಮಾಡಿದರು, ಸ್ವಲ್ಪ ಊರಿಗೆ ಹೋಗೋ ಬರೋಣ ಬಾ ಅಂತ ಅಂದ್ಬಿಟ್ಟು.
ಹಾಂ
ಅವ್ರ ಅಪ್ಪಾಜಿ ಹತ್ರ ಕರ್ಕೊಂಡು ಹೋದ್ರು ಸರ್.
ಹಾಂ
ಅವ್ರ ಅಪ್ಪಾಜಿ ಬಂದ್ಬಿಟ್ಟು ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಸಬ್ ಇನ್ಸ್ಪೆಕ್ಟ್ರು.
ಹ್ಞೂ
ಮನೆಗೆ ಹೋದ್ವಿ, ಮನೆಗೆ ಹೋಗಿ ಟೀ ಕಾಫಿ ತಿಂಡಿ ಕೊಟ್ಟರು. ಆಮೇಲೆ ಹೇಳಿದ್ರು, ಇವರೆಲ್ಲ ಆಲ್ರೆಡಿ ಅವ್ರ ಹತ್ರ ಮಾತಾಡಿದ್ರು, ಈ ಥರ ಹಿಂಗೆ ಆಗ್ಬಿಟ್ಟದೆ ಹುಡುಗನಿಗೆ ದುಡ್ಡು ಬೇಕು ಅಂತಂದ್ಬಿಟ್ಟು.
ಹ್ಞೂ
ಅವ್ರ ಅಪ್ಪಾಜಿ 1.5 ಲಕ್ಷ ತಂದ್ಬಿಟ್ಟು ಡೈರೆಕ್ಟ್ ಕೈ ಕೊಟ್ಟರು ಸರ್.
ಹ್ಞೂ ಹ್ಞೂ
ತಂದು ಕೊಟ್ಟು, ಮಾಡಪ್ಪ ನಿನ್ಗೆ ಸಕ್ಸಸ್ ಆಗುತ್ತೆ, ನಾನಿದ್ದೀನಿ, ಏನಾರ ಆದರು ಅಂತಂದ್ಬಿಟ್ಟು.
ಹ್ಞೂ
ಆಮೇಲೆ ಈ ಫೀಲ್ಡಿಗೆ ಬಂದಿದ್ದೆ ಸರ್. ಈ ಗಾಡಿ ಮಾಡ್ಕೊಂಡ್ವಿ.
ಹ್ಞೂ
ಈ ಗಾಡಿ ಮಾಡ್ಕೊಂಡು ಇವಾಗ ತಿರ್ಗಾ ಒಂದು 5 ಜನ ಮಾಡ್ತಾಯಿದ್ದಾರೆ ಸರ್ ಇದೇ ಥರದಲ್ಲಿ. ಅಂದರೆ ನಾನೇ ಫ್ರಾಂಚೈಸಿ ಅಂತ ಏನು ಕೊಟ್ಟಿಲ್ಲ, ಅವರು ಡೈಲಿ ಪಾಪ ಅವರು ಗಾಡಿ ಮಾಡ್ಕೊಂಡವ್ರೆ.
ಹ್ಞೂ
ಅವ್ರು ನನ್ನ ಕೈಲೇ ನಾನು ಐಟಮ್ ಮಾಡಿ ರೆಡಿ ಕೊಡ್ತೀನಿ. ನಮ್ಮ ಬ್ರದರ್ ಇನ್ನೊಬ್ಬರು ಅವರೇ, ಅದೇ ಫಸ್ಟ್ ನಮ್ಮ ಜೊತೆಗಿದ್ದವರು ಅವ್ರು ಇದ್ದಾರೆ.
ಹ್ಞೂ
ಅವರು ನಾನು ಇಬ್ಬರು ಸೇರ್ಬಿಟ್ಟು ಐಟಮ್ ಮಾಡಿಕೊಡ್ತೀವಿ.
ಹ್ಞೂ
ಅವರು ಡೈಲಿ ಇಷ್ಟು ಅಂತ ನಮ್ಗೆ ಕೊಡ್ತಾರೆ, ಅವ್ರ ಜೀವನನೂ ಸಾಕ್ತಾಯಿದೆ. ನಮ್ಮ ಹೆಸರು ಎಲ್ಲಿ ಹೇಳ್ಬೇಡಿ ಅಂತಲೇ ಹೇಳಿದ್ದೀನಿ, ನಮ್ಮ ಅಂಗಡಿ ಶಾಪ್ನ ಇಟ್ಕೊಬಿಡಿ, ನಿಮ್ಗೆ ಏನು ತಿಳಿತೈತೆ ಆ ಶಾಪ್ ಇಟ್ಕೊಂಡು ಜೀವನ ಮಾಡಿ ಅಂತ ಸರ್. ಇವು 3 ಕಡೆಗೆ 4 ಕಡೆಗೆ ಮಾಡ್ತಾರೆ ಸರ್. ಒಂದು ವಿಜಯನಗರದಲ್ಲಿ ಮಾಡ್ತಾರೆ, ಒಂದು RR ನಗರದಲ್ಲಿ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಕುರುಬ್ರಹಳ್ಳಿಯಲ್ಲಿ ಒಬ್ಬರು ಬಂದು ಮಾತಾಡ್ಕೊಂಡು ಹೋಗೋರೆ.
ಹ್ಞೂ ಹ್ಞೂ
ಅವರು ಚೆನ್ನಾಗಿ ಆಗಲಿ ಸರ್.
ಓಕೆ. ಏನು ಇದ್ರ ವಿಶೇಷ?
ಸರ್ ಇದು ಕರ್ಡ್ ಸ್ಪೆಷಲ್ಲು, ಮೊಸರು ಐಟಮ್ಸು.
ಹಾಂ,
ಸ್ಪೆಷಾಲಿಟಿ ಐಟಮ್ ಅಂದರೆ ಇದರಲ್ಲಿ ಎಲ್ಲ ಇರುತ್ತೆ ಸರ್.
ಏನೇನು ಹಾಕ್ತೀರಿ ಈಗ ಇದಕ್ಕೆ?
ಸ್ವೀಟು, ಖಾರ, ಮೊಸರು.
ಹಾಂ
ಆಮೇಲೆ ಇದಕ್ಕೊಂದು ಸಪ್ರೇಟಾಗಿ ಒಂದು ಚಟ್ನಿ ಒಂದು ಮಾಡ್ತೀವಿ ಸರ್, ಸ್ಪೆಷಲ್ ಚಟ್ನಿ ಅಂತ ಇದು.
ಹಾಂ ಹಾಂ ಹಾಂ
ಈ ಚಟ್ನಿ ಮಾಡ್ಕೊತೀವಿ, ಇದರಿಂದ ಟೇಸ್ಟು ಜಾಸ್ತಿ ಬರುತ್ತೆ. ಆಮೇಲೆ ಇದು ತಿನ್ನೋಕ್ಕೆ ಸರ್ ನಿಮಗೆ ಕ್ರಂಚಿ ಆಗಿರುತ್ತೆ.
ಹಾಂ ಹಾಂ ಹಾಂ.
ಅದು ಕ್ರಂಚಿನೆಸ್ ಲಾಸ್ಟ್ ಎಂಡ್ ಗಂಟನೂ ಸಿಗುತ್ತೆ ನಿಮಗೆ.
ಹೌದಾ? ಹಾಂ ಹಾಂ.
ಹಾಂ ಸರ್.
ಇದು ನೀವೇ ನಿಮ್ಮ ರೆಸಿಪಿ ನೀವೇ ಕಂಡು ಹಿಡ್ದಿರೋದು?
ಆಮೇಲೆ ಇದು ಅದೇ ಸರ್, ನಮ್ಮ ಬ್ರದರ್ ಹೇಳಿದ್ನಲ್ಲ ನಿಮಗೆ, ಅವರು ಏಷ್ಯಾದಲ್ಲಿ ನಂಬರ್ 1 ಅಂತ 3 ಇಯರ್ಸ್ ಅವಾರ್ಡ್ ಕೊಟ್ಟಾರ ಅವ್ರಿಗೆ.
ಹಾಂ, ಹೌದಾ?
ಅವರು ಈ ರೆಸಿಪಿನ ಹೇಳ್ಕೊಟ್ರು.
ಹಾಂ ಹಾಂ
ನಾನು ಕೇಳಿದೆ, ಈ ಅಣ್ಣ ಏನಾರು ಒಂದು ಫುಟ್ಪಾತ್ ಮಾಡ್ತಾ ಇದ್ದೇವೆ ಅಂದ್ರೆ ಒಂದು ಏನಾರು ಒಂದು ಡಿಫ್ರೆಂಟಾಗಿ ಇರಬೇಕು ಐಟಮ್ಸ್ ಅಂತ.
ಹಾಂ
ಅವಾಗ ಇದೊಂದು ಮಾಡು ನೀನು ಸಾಕು ಅಂತ ಅಂದ್ಬಿಟ್ಟು ಅವರು ಈ ಥರ ಮಾಡಿಸ್ಕೊಟ್ರು ಸರ್.
ಹಾಂ.
ಇದು ತುಂಬ ಜನರಿಗೆ ಇಷ್ಟ ಆಗಿದೆ ಸರ್.
ಓಕೆ. ಹಾಂ,
ಬಂದವರೆಲ್ಲ ಇದೇ ಬುಟ್ಟಿ ಚಾಟ್ ಅಂತಲೇ ಕೇಳ್ತಾರೆ.
ಬುಟ್ಟಿ ಚಾಟ್.
ಹೌದು ಸರ್.
ಹಾಂ, ಸೂಪರ್. ಓಕೆ, ಎಷ್ಟು ಇದಕ್ಕೆ?
ಇದು ಒಂದು ಮಾತ್ರ 5 ಪೀಸ್ ಬರುತ್ತೆ ಸರ್. ಇದು 5 ಪೀಸ್ ಬರುತ್ತೆ, ಒಂದು ಪೀಸ್ ಅಲ್ಲ 5 ಪೀಸ್ ಇರುತ್ತೆ ಸರ್.
5 ಪೀಸ್. ಹಾಂ ಹಾಂ, 50,
5 ಪೀಸಿಗೆ 50 ರೂಪಾಯಿ ಸರ್. ಇದು ಒಂದು ಮಾತ್ರ ನಮ್ಮ ಅಂಗಡಿಯಲ್ಲಿ 50 ರೂಪಾಯಿ, ಮಿಕ್ಕಿದ್ದು ಏನು ತೊಗೊಂಡ್ರು 30 ರೂಪಾಯಿ ಸರ್.
30 ರೂಪಾಯಿ.
ಆಮೇಲೆ ನಮ್ಮ ಭಾರತದ ಸೈನಿಕರಿಗೆ ಮತ್ತು ಅಂಗವಿಕಲರಿಗೆ 30% 50% ಆಫರ್ ಇಟ್ಟಿದ್ದೀನಿ ಸರ್.
ಹಾಂ ಹಾಂ
ಚಾಟ್ಸ್ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಗಿದೆ.
ಹಾಂ
ಅದರ ಕಾಸ್ಟು ಕೂಡ ಬೇರೆ ಇಲ್ಲಿ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಮತ್ತು ಇನ್ನೊಂದು ಏನಂದರೆ ಡಿಫ್ರೆಂಟು, ಇವರು ಹ್ಯಾಂಡಿಕ್ಯಾಪ್ಟ್ ಇರೋದ್ರಿಂದ ಅವ್ರಿಗೂ ಸಹ ನಮ್ಮ ಕಡೆಯಿಂದ ಏನಾದ್ರು ಒಂದು ನಾವು ದುಡ್ಡು ಕೊಡ್ತೀವಿ, ಅವ್ರು ಫುಡ್ ಕೊಡ್ತಾರೆ.
ಹಾಂ ಹಾಂ ಹಾಂ
ಬಟ್ ನಾವು ದುಡ್ಡು ಕೊಟ್ಟು ಅವ್ರು ಫುಡ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಬದುಕು ಇಂಪ್ರೂವ್ಮೆಂಟ್ ಆಗತ್ತೆ ಇದರಿಂದ, ನಾವು ಬರೋದ್ರಿಂದ.
ಹಾಂ. ಓಕೆ. ಹೊಟ್ಟೆಪಾಡು ಅಂತ ಹೆಸರಿಟ್ರಿ, ಏನಿದ್ರ ಹಿನ್ನೆಲೆ?
ಹೇಳಿ ಸರ್. ಹಾಂ ಸರ್. ಇದ್ರ ಹಿನ್ನೆಲೆ ಎರಡು ಥರ ಇದೆ ಸರ್. ಒಂದು ಗ್ರಾಹಕರಿಗೆ ಒಂದು ಅಟ್ರಾಕ್ಷನ್ ಆಗಿ ಒಂದು ಹೆಸರು ಕಾಣಲಿ ಅಂತ, ಏನೋ ಹೆಸರು ಏನು ಡಿಫ್ರೆಂಟ್ ಆಗಿದೆಯಲ್ಲ ಏನೋ ಅಂತ ಬಂದು ನೋಡ್ಲಿ ಅಂತ ಒಂದು ಇದೆ ಸರ್. ಇನ್ನೊಂದು ಎರಡನೇದ್ದು ನಮ್ಮ ಹೊಟ್ಟೆಪಾಡಿಗೋಸ್ಕರ ಏನಾರು ಒಂದು ಡಿಫ್ರೆಂಟಾಗಿ ಒಂದು ಏನೋ ಮಾಡಬೇಕು ಅನ್ನೋದು ನನ್ನೊಂದು ಆಸೆ ಇತ್ತು.
ಹಾಂ
ಅದಕ್ಕೆ ಹೊಟ್ಟೆಪಾಡು ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಡ ಹೊಟ್ಟೆಗಾಗಿ ಸರ್.
ಹಾಂ
ಅದಕ್ಕೋಸ್ಕರ ನಾನು ಒಂದು ಹೊಟ್ಟೆಪಾಡು ಚಾಟ್ಸ್ ಅಂತಲೇ ಮಾಡಿದೆ. ಹೊಟ್ಟೆಪಾಡು ಅಂತ ಒಂದಿತ್ತು, ಒಂದು 250 300 ಹೆಸರು ಬರ್ದೆ, 269 ಹೆಸರು ಬರೆದೆ.
ಹಾಂ
ಬಟ್ ಅದರಲ್ಲಿ ಸೆಲೆಕ್ಟ್ ಆಗಿದ್ದು ಎರಡೇ ಹೆಸರು.
ಹಾಂ
ಈ ಚಾಟ್ ಸೆಂಟ್ರಿಗೆ ದೇವರೇ ಗತಿ ಅಂತ ಮಾಡ್ಕೊಂಡಿದ್ದೆ.
ಹಾಂ
ಆಮೇಲೆ ಇದಕ್ಕೆ ಲಾಸ್ಟಿಗೆ ಇನ್ನೊಂದು ಎರಡು ಬರ್ಕೊಂಡೆ, ಹೊಟ್ಟೆಪಾಡು ಚಾಟ್ಸ್ ಒಂದು, ಈ ಚಾಟ್ಸ್ ಅಂತ.
ಹಾಂ
ಆಮೇಲೆ ಬ್ರದರ್ ಸಜೆಷನ್ ಕೇಳಿದೆ, ಹೊಟ್ಟೆಪಾಡು ಚಾಟ್ಸ್ ಅಂತಲೇ ಇಡು, ತುಂಬ ಲುಕ್ ಆಗಿದೆ ಹೆಸರು ಮಾತ್ರ ಅನ್ಬೀಟಬಲ್ ಆಗಿದೆ, ಚೆನ್ನಾಗಿದೆ ನೋಡು, ಎಲ್ರಿಗೂ ಲುಕ್ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ, ಬರ್ತಾರೆ ಅಂದರು ಬಂದರು ಸರ್.
ಹಾಂ ಹಾಂ ಹಾಂ.
ಇವಾಗ ಅದು ಹೆಸರು ತುಂಬ ಪಾಪ್ಯುಲಾರಿಟಿ ಆಗ್ಬಿಡದೆ ಹೆಸರು. ಎಲ್ಲರೂ ನೋಡಿದ್ರು ಬಂದವರು ಫಸ್ಟ್ ನಗ್ತಾರೆ, ಆದ್ರೂ ನಕ್ಕೋರಾದ್ರೂ ಏನಕ್ಕೆ ರೀ ಹಿಂಗಿಟ್ಟಿದ್ರ ಬನ್ರಿ ಅಂತ ಬಂದು ವಿಸಿಟ್ ಮಾಡ್ಬಿಟ್ಟು ಹೋಗ್ತಾರೆ ಸರ್ ಇವಾಗ ಕಸ್ಟಮರ್.
ಎಷ್ಟು ವರ್ಷ ಆಯ್ತು ಇದು ಶುರುವಾಗಿ?
ಸರ್ ಇದು 1 ವರ್ಷ ಆಯಿತು. ಅಲ್ಲಿ ಬಿಟ್ಟು ಒಂದು ತಿಂಗಳು ಅದೇ ಆದಮೇಲೆ ಇಲ್ಲಿ ಶುರು ಮಾಡ್ಕೊಂಡಿದ್ದು.
ಈಗೇನು ಅನ್ನಿಸ್ತಾ ಇದೆ?
ಇವಾಗ ಇದು ಸೆಕೆಂಡ್ ಇನ್ನಿಂಗ್ಸ್ ಸರ್, ಇದು ಸೂಪರ್ ಆಗಿದೆ.
ಹ್ಞೂ ಹ್ಞೂ
ಇದಕ್ಕೆ ಯಾರ್ದು ಇದೂ ಇಲ್ಲ, ನನ್ನೇ ರಾಜ ನಾನೇ ಅಲ್ಲಾದ್ರೆ ಇನ್ನೊಬ್ಬರನ್ನ ಏನಾದ್ರು ಕೇಳ್ಬೇಕಾಗಿತ್ತು, ನಾನೇ ರಾಜ ನಾನೇ ಕಿಂಗು.
ಹ್ಞೂ.
ಬಂದವ್ರನ್ನ ಆತ್ಮೀಯತೆಯಿಂದ ಬರ್ಮಾಡಿಕೊಂಡು ಅವ್ರನ್ನ ಒಳ್ಳೆ ಖುಷಿ ಪಡಿಸ್ಬಿಟ್ಟು ಕಳಿಸ್ತಾ ಇದ್ದೀನಿ ಸರ್.
ಇಲ್ಲಿ ಎಷ್ಟು ಜನಕ್ಕೆ ಕೆಲಸ ಕೊಟ್ರಿ?
ಈಗ ಸದ್ಯಕ್ಕೆ ಇಲ್ಲಿ ಪ್ರೆಸೆಂಟ್ 3 ಜನ ಅವರೇ ಸರ್, 3 ಜನ ಅವರೇ.
ಹ್ಞೂ
ಇದು 3 ಜನ ಸರ್ ಇರೋದು. ಬಟ್ ಇವಾಗ ಏನಂದ್ರೆ ಕೆಲಸಕ್ಕೆ ಅಂತ ಏನಿಲ್ಲ ಸರ್, ಬೇರೆ ಬೇರೆ ಕಡೆಯವರು ಎಲ್ಲ ಬಂದು ಬಂದು ಇಲ್ಲಿ ಐಟಮ್ಸ್ ತಿಂದು ಟೇಸ್ಟ್ ನೋಡಿದವರು, ಅಣ್ಣ ನಾವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ವಿ, ನಮ್ಗೆ ಐಟಮ್ ಸಪ್ಲೈ ಮಾಡಿ ನಾವು ಒಂದು ಗಾಡಿ ಮಾಡ್ಕೊಂಡು ಮಾಡ್ತಾ ಇದ್ದೇವೆ ಅಂತ ಆಲ್ರೆಡಿ 3 ಕಡೆಗೆ ಮಾಡ್ತಾರೆ ಸರ್.
ಹ್ಞೂ. ಇದೆಲ್ಲ ಐಟಮ್ ನೀವೇ ಮನೇಲಿ ರೆಡಿ ಮಾಡ್ತೀರಿ?
ನಾವೇ ಮಾಡ್ತೇವೆ ಸರ್. ನಾವು ಇಲ್ಲೇ 2 BHK bedroom ಇದೆ, ಮನೆ ಇದೆ, ಅದರಲ್ಲೇ ಎಲ್ಲ ಮಾಡ್ತೇವೆ ಸರ್.
ಹ್ಞೂ.
ಅದೇ ಖುಷಿ ಸರ್.
ಏನೇನು ಮಾಡ್ತೀರಿ?
ನಮ್ಮಲ್ಲಿ ಮಸಾಲೆ ಪಾನಿ ಬುಟ್ಟಿ ಚಾಟ್ ಅಂತ ಒಂದು ಸ್ಪೆಷಲ್ ಐಟಮ್ ಮಾಡ್ತೀವಿ. ಯೂಶಲಿ ಪುಟ್ಬಾದ್ ಮೇಲೆ ಮಸಾಲೆ ಪುರಿ ಪಾನಿಪುರಿ ಮಾಡ್ತಾರೆ, ಬಟ್ ಏನಾದ್ರು ಒಂದು ಡಿಫ್ರೆಂಟ್ ಐಟಮ್ ಮಾಡಬೇಕು ಅಂತ ನನ್ನ ಆಸೆ ಇತ್ತು.
ಹ್ಞೂ
ಡಿಫ್ರೆಂಟಾಗಿ ಒಂದು ಬುಟ್ಟಿ ಚಾಟ್ ಅಂತ ಒಂದು ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಅದೇ ಡಿಫ್ರೆಂಟು ನಮ್ಮ ಅಂಗಡಿ ಸ್ಪೆಷಲು ಅದೇ ಅದೇ ಸರ್, ತುಂಬ ಸ್ಪೆಷಲ್
ಹ್ಞೂ. ಏನು ರೇಟ್ ಮಾಡಿದಿರಿ?
ಸರ್. ನಮ್ಮದು 30 ರೂಪಾಯಿ ಸ್ಟಾರ್ಟು ಸರ್. 30 ರೂಪಾಯಿಂದ ಲಾಸ್ಟ್ ಒಂದು ಐಟಮ್ ಬುಟ್ಟಿ ಚಾಟ್ ಮಾತ್ರ 50.
ಹ್ಞೂ
ಮಿಕ್ಕಿದ್ದು ಏನು ತೊಗೊಂಡ್ರು 9 10 ಐಟಮ್ಸ್ ಇದೆ, 10ರಲ್ಲಿ 9 ಐಟಮ್ಸು 30 ರೂಪಾಯಿ, ಮಿಕ್ಕಿದ್ದು ಒಂದು ಐಟಮ್ ಮಾತ್ರ 50.
ಹ್ಞೂ. ಟೈಮಿಂಗ್ ಏನು?
ಟೈಮಿಂಗ್ 3 ಗಂಟೆಯಿಂದ ರಾತ್ರಿ 10 ಗಂಟೆ ಗಂಟೆ ಇರ್ತೇವೆ ಸರ್.
ಪ್ರತಿ ದಿವಸ?
ಪ್ರತಿದಿನ ಸರ್. ರಜೆ ಅಂತ ಇಲ್ಲ, ರಜೆ ಇಲ್ಲ ಸರ್, ರಜೆ ಮಾಡೋದನ್ನೇ ಇಲ್ಲ ಸರ್.
ರಜೆ ಯಾವತ್ತೂ ಇಲ್ಲ?
ಏನೋ ಅನಿವಾರ್ಯ ಪರಿಸ್ಥಿತಿಗಳು ಬಂದರೆ ಕಾರಣಾಂತರಗಳಿಂದ ರಜೆ ಹಾಕ್ಬೋದು ಅಷ್ಟೇ ಸರ್.
ಕೊನೆಯದಾಗಿ ವೀಕ್ಷಕರನ್ನ ಏನು ಕೇಳ್ಕೊತೀರಿ?
ಕೊನೆಯದಾಗಿ ವೀಕ್ಷಕರಿಗೆ ಏನಂದ್ರೆ ಸರ್, ಕೆಲಸ ಇಲ್ಲ ಅಂತಂದರೆ ಸ್ವಂತ ಕೆಲಸ ದುಡಿಮೆ ಮಾಡಿ. ಒಂದರಲ್ಲಿ ಒಂದು ಜೀವನದಲ್ಲಿ ದಾರಿ ದೇವ್ರ ದಾರಿ ತೋರಿಸೇ ತೋರಿಸ್ತಾನೆ. ಯಾವುದೇ ಒಂದು ಕೆಲಸ ಇಲ್ಲ ಅಂತ ಖಾಲಿ ಕುಂತ್ಕೋಬಾರ್ದು ಸರ್.
ಹ್ಞೂ ಹ್ಞೂ.
ಅದೇ ನನ್ನ ಆಸೆ. ಯಾಕಂದ್ರೆ ನಾವೇ ಕೆಲಸ ಇಲ್ಲ ಅಂತಂದು ಸುಮ್ಮನೆ ಕುಂತ್ಕೊಂಡ್ರೆ ಇನ್ನು ಮುಂದೆ ಬರೋ ಪೀಳಿಗೆಗಳಿಗೆ ಹೆಂಗೆ, ನಮ್ಮನ್ನ ನೆಚ್ಕೊಂಡು ಸುಮಾರು ಕುಟುಂಬಗಳು ಇರ್ತಾವೆ, ಅವ್ರದ್ದು ಹೆಂಗೆ ಕತೆ.
ಹಾಂ.
ಕೆಲಸ ಇಲ್ಲ ಅಂತ ಏನೋ ಒಂದು ಸಿಕ್ಕಿದ್ ಮಾಡ್ತಾ ಇರ್ಬೇಕು ಸರ್, ಸುಮ್ಮನೆ ಅಷ್ಟೇ. ಕಣ್ಣು ಮುಚ್ಕೊಂಡು ಜೈ ಅಂತ ಸುಮ್ಮನೆ ಮಾಡ್ತಾ ಇರ್ಬೇಕು ಸರ್ ಅಷ್ಟೇ.
ಅದು ಬೇಕು ಇದು ಬೇಕು.
ಅದು ಬೇಕಂತ ಏನಿಲ್ಲ ಸರ್. ಇವಾಗ ಯಾರೋ ನೋಡಿ ಸರ್, ಎಲ್ಲೆಲ್ಲಿ ಏನೇನೇ ಮಾಡ್ತಾರೆ, ಯಾರು ನಮ್ಗೇನು ಸರ್, ಎಲ್ಲೆಲ್ಲ ಬೇರೆ ರಾಜ್ಯದವ್ರು ಬಂದು ಏನೇನೋ ಮಾಡ್ತಾರೆ.
ಹಾಂ
ನಾವು ಅದರಲ್ಲಿ ಕನ್ನಡಿಗರು, ಕರ್ನಾಟಕದವರು, ಅದರಲ್ಲಿ ಅಂತೂ ತುಂಬ ಹೆಮ್ಮೆ ಸರ್ ನಮಗೆ.
ಹಾಂ ಹಾಂ
ನಾವು ಮಾಡ್ಬೇಕು ಸರ್ ಅಷ್ಟೇ. ಯಾವ ರಾಜ್ಯದವರಾದ್ರೆ ಏನು ಸರ್, ಬಂದು ಅವರು ಇಲ್ಲಿ ಕೆಲಸ ಮಾಡ್ತಾವ್ರ ಅಂದ ಮೇಲೆ ನಮ್ಮವ್ರು ನಾವು ಮಾಡ್ಬೇಕು ಸರ್ ಫಸ್ಟು. ಯಾವುದೇ ಒಂದು ಸರ್ ಜೀವನಕ್ಕೇನು ದುಡಿದ್ರು ಬೆಳಗಿಂದ ಸಾಯಂಕಾಲ ದುಡಿದ್ರು ದೇವ್ರು ಕೊಟ್ಟೆ ಕೊಡ್ತಾನೆ, 100% ಕೊಡ್ತಾನೆ ಸರ್.
ಹಾಂ ಹಾಂ
ಅದಂತೂ ನನ್ನ ಜೀವನದಲ್ಲಿ ತುಂಬ ಅನುಭವ ಆಗ್ಬಿಡದೆ, ಖಂಡಿತವಾಗಿ ಕೊಡ್ತಾನೆ ಸರ್.
ಹಾಂ. ಹ್ಞೂ. ಇದೇ ಆಗ್ಬೇಕು, ಇಷ್ಟೇ ಬಂಡವಾಳ ಇರಬೇಕು, ಇದೇ ಜಾಗ ಇರಬೇಕು, ಅವೆಲ್ಲ ಸುಳ್ಳು ಅಂತೀರಿ?
ಸುಳ್ಳು ಸರ್, ಅದು ಯಾವುದಾದ್ರು ಅದು ಮೂಢನಂಬಿಕೆ ಅಷ್ಟೇ.
ಹಾಂ ಹಾಂ
ಓ ನಾನು ನೋಡಿ ಅದು ರಾಯಲ್ ಪೆನ್ ಅವ್ರಿದ್ರ ಅದಿದ್ರೆ ಅದು ಹಂಗಾಗತ್ತೆ, ಈಗ ನಾವು ಅವ್ರ ಕಾರಲ್ಲಿ ಹೋತ್ರ, ಓ ನನಗೊಂದು ಕಾರ್ ಇದ್ರೆ ನಾನು ಹೋಗ್ತಾ ಇದ್ನಲ್ಲ, ನನ್ನ ಹತ್ರ ಇರೋದೇ ಸೈಕಲ್, ಸೈಕಲಲ್ಲೇ ಜಿಂದಿಗೆ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ
ಕಾರ್ಗೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಅದು ಬರ್ಬೇಕಾದ್ರೆ ನಮ್ಮ ಅದೃಷ್ಟ ಇದ್ರೆ ಬಂದೇ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಹಾಂ. ಬರಲ್ಲ.
ಅಷ್ಟೇ ಸರ್ ನಮ್ಮ ಆಸೆ. ನೋಡಿ ಸರ್, ಈಗ ನಂದಿರೋದು ಗಾಡಿ ಗಾಡಿ ಒಂದು 7:30 6:30 7 ಗಂಟೆಗೆ ಸ್ಟಾರ್ಟ್ ಆಗ್ತಾರೆ ಜನ.
ಹಾಂ ಹಾಂ ಹಾಂ.
2 ಅವರ್ 2.5 ಅವರ್ ಬರ್ತಾರೆ, ಹೋಗ್ತಾರೆ, ತಿಂದು ಹೋಗ್ತಾ ಇರ್ತಾರೆ ಸರ್. ನಾವು ಬಂದರು ಸಂತೋಷ ಪಟ್ಟರು ಹೋದ್ರು.
ಅಷ್ಟೇ ಸರ್.
ವೀರೇಶ್ ಅವರೇ, ಮುಂದಿನ ಕನಸೇನು ನಿಮ್ಮದು?
ಮುಂದಿನ ಕನಸು ಏನಿಲ್ಲ ಸರ್, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು.
ಹಾಂ ಹಾಂ
ಇಷ್ಟು ವರ್ಷ ಅವ್ರು ಕಷ್ಟಪಟ್ಟಿದ್ದು ಸಾಕು. ಇವಾಗ ನಾವು ಸ್ವಂತ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಆಸೆ. ಅವ್ರನ್ನ ಒಂದು ಟ್ರಿಪ್ ಕರ್ಕೊಂಡು ಹೋಗ್ಬೇಕಂತ ಒಂದಿದೆ ಸರ್. ಇವಾಗ ಸದ್ಯದಲ್ಲಿ ತೀರ್ಥಯಾತ್ರೆ ಎಲ್ಲ ಮುಗಿಸ್ಕೊಂಡಿವಿ.
ಹಾಂ
ಸದ್ಯಕ್ಕೆ ಸ್ವಲ್ಪ ಕಮಿಟ್ಮೆಂಟ್ ಇದೆ, ಮುಗೀಲಿ ಅಂತ ಒಂದು 4-5 ತಿಂಗಳು ಸರ್.
ಹಾಂ
ಮನೆ ಪ್ರೋಗ್ರಾಮ್ ಮನೆ ನಡೀತಾ ಇದೆ, ಪ್ರೋಗ್ರೆಸ್ ಮನೆ ಮಾಡ್ಬೇಕು ಅಂತಿದ್ದೀವಿ, ಮನೆ ಮಾಡ್ತೀವಿ ಊರಲ್ಲೇ.
ಹಾಂ
ಮುಗಿಸ್ಕೊಂಡು ಸರ್ ಅವರು ಟ್ರಿಪ್ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ತೇನೆ ಸರ್ ಅಷ್ಟೇ. ಜೀವನ ಸೂಪರ್ ನಡೀತಾ ಇದೆ ಸರ್, ಸಾಕಷ್ಟೇ. ದೇವ್ರು ಏನಂತ ಕೇಳ್ಕೊಳ್ಳೋದು, ಅಪ್ಪ ಅವ್ರನ್ನೆಲ್ಲ ದಡ ತೋರ್ಸ್ಕೊಂಬರಗಂಟ ಚೆನ್ನಾಗಿರೋ ನಮ್ಮನ್ನ ಅಂತ ಒಂದು ಅಷ್ಟೇ ಕೇಳ್ಕೊಳ್ಳೋದು ಸರ್. ಏನು ನೋಡಿಲ್ಲ ಸರ್ ನಮ್ಮ ಅಪ್ಪ ಅಮ್ಮ, ಅವ್ರನ್ನ ನೋಡ್ಸ್ಬೇಕಷ್ಟೇ.
ಹಾಂ
ಅವ್ರನ್ನ ನೋಡ್ಸ್ಬೇಕು, ತೋರಿಸ್ಬೇಕು. ಮನೇಲೆ ಪಾಪ ಅವರು ಜಮೀನ್ ಕೆಲಸ ಮಾಡ್ಕೊಂಡು ಮನೇಲಿ ನಮ್ಗೆ ನಾವು ನಮ್ಮನ್ನ ಬೆಳೆಸಿದ್ದಾರೆ.
ಹಾಂ
ತುಂಬಾ ಕಷ್ಟದಲ್ಲಿ ಬಂದಿದ್ರು ಅವ್ರಂತೂ, ಸಿಕ್ಕಾಪಟ್ಟೆ ಕಷ್ಟದಲ್ಲಿ ಬಂದವ್ರೆ.
ಹಾಂ.
ಅವ್ರನ್ನ ಒಂದು ಟ್ರಿಪ್ ಕರ್ಕೊಂಡು ಹೋಗ್ಬೇಕು ಸರ್, ಅಷ್ಟೇ ನನ್ನ ಆಸೆ, ಕರ್ಕೊಂಡು ಹೋಗ್ಬೇಕು ಸರ್.
ಓಕೆ, ಹೇಗಿತ್ತು ಚಾಟ್ಸು?
ಚೆನ್ನಾಗಿತ್ತು. ಫಸ್ಟ್ ಟೈಮ್ ಬಂದಿದ್ದೀವಿ.
ಫಸ್ಟ್ ಟೈಮ್ ಬಂದಿದ್ದಾ?
ಹ್ಞೂ, ಚೆನ್ನಾಗಿತ್ತು.
ಓಕೆ. ಹಾಂ, ಏನು ತಗೊಂಡ್ರಿ?
ಟೀ ಚಾಟ್ಸು.
ಬುಟ್ಟಿ ಚಾಟ್ಸು.
ಹ್ಞೂ.
ಓಕೆ, ಕೊಡಪ್ಪ ತಿನ್ಲಿ. ಹಾಂ, ಶ್ರೇಯಾ, ಆಹಾ ಹಾ, ಪಾನಿಪುರಿ ತಿನ್ನಕ್ಕೆ ಬಂದ್ರಾ? ಸೂಪರ್. ಹಾಂ
ಬೇಪುರಿ ತಿಂದಿದ್ದು, ಬಟ್ ಇದೊಂಥರ ಡಿಫ್ರೆಂಟ್ ಆಗಿದೆ.
ಹಾಂ ಹಾಂ ಹಾಂ.
ಈಗ ಇದೇ ಫಸ್ಟ್ ಟ್ರೈ ಮಾಡ್ತಾ ಇರೋದು ಟೀ ಚಾಟ್ ಅಂತ.
ಓಕೆ,
ಇದು ಕೂಡ ಬರೋಣ, ಚೆನ್ನಾಗಿದೆ.
ಇದು ಫಸ್ಟ್ ಟೈಮ್ ಅಲ್ವಾ ಇದು? ಹಾಂ, Okay.
First time sir, first time. ಚೆನ್ನಾಗಿದೆ,
ಹಾಂ
ಹೊಸ ಟ್ರೈ, ಚೆನ್ನಾಗಿದೆ.
ಹಾಂ ಸರ್ ನೀವು?
ನಂದು ಹೇಳೋದೇನಿಲ್ಲ ಸರ್, ಹಳೆ ಕಸ್ಟಮರ್ ನಾನು. ಇವ್ರಿಗೆ ಹೆಲ್ಪ್ ಆದ್ರೆ ಸಾಕಷ್ಟೇ.
ಓಕೆ ಗೆಳೆಯರೇ, ಕೆಲವು ಕಥೆಯನ್ನು ರುಚಿ ಚೆನ್ನಾಗಿದೆ ತಿನ್ನಿ ಅಂತ ಹೇಳಿರ್ತೀನಿ. ಇನ್ನು ಕೆಲವು ಕತೆಗಳನ್ನ ಬೇರೆ ಬೇರೆ ಕಾರಣಕ್ಕಾಗಿ ತೊಗೊಂಡು ಬಂದಿರ್ತೀನಿ. ಬಟ್ ಈ ಕತೆ ತುಂಬ ವಿಶೇಷವಾಗಿದ್ದು ನನಗೆ. ಯಾಕೆ ಅಂತಂದರೆ ವೀರೇಶ್ ಅವರು ನನಗೆ ಯಾವ ಕಾರಣಕ್ಕೂ ಅಂಗವಿಕಲರು ಅಂತ ಅನ್ನಿಸ್ಲೇ ಇಲ್ಲ. ಎಲ್ಲದರಲ್ಲಿ ಎಕ್ಸ್ಟ್ರಾ ಶಕ್ತಿ ಇದೆ ಅಂತ ಅಂದ್ಕೊಂಡೆ. ನಾವೆಲ್ಲ ಸುದ್ದಿ ಇರೋರು ಕೂಡ ಕೆಲವೊಂದು ಸರಿ ಒದ್ದಾಡ್ತಾ ಇರ್ತೀವಿ ಜೀವನ ಮಾಡೋದಕ್ಕೆ. ಇಂಥವ್ರನ್ನ ನೋಡಿದಾಗ ಎಂಥ ಸ್ಫೂರ್ತಿಯ ಸೆಲೆ ವೀರೇಶ್ ಅಂತ ಹೇಳಿದರೆ, ಸರ್ ಏನು ಬೇಕಾದರೂ ಕೆಲಸ ಮಾಡಿ ಗೆಲ್ಲಬಹುದು ಸರ್ ಅನ್ನೋ ಹಠ ಇದೆಯಲ್ಲ ಮನುಷ್ಯನಿಗೆ, ನಿಜಕ್ಕೂ ನನಗೆ ಭಾಳ ಖುಷಿಯಾದ ವಿಚಾರ ಅದು. ವೀರೇಶ್ ಅವರ ಮಾತು, ಕತೆ, ನುಡಿ, ನಡೆ ಎಲ್ಲವೂ ಅದ್ಭುತವಾಗಿದೆ. ಹಾಗಾಗಿ ಈ ಚಾಟ್ಸ್ ನಡೀತಾ ಇದೆ. ಎಲ್ಲೆಲ್ಲಿಂದ ಬರ್ತಾರೆ, ದೂರದಿಂದ ಬರ್ತಾರೆ ಗೆಳೆಯರೇ. ಕಾರಣ ಅಂತ ಹೇಳಿದ್ರೆ ಮೌತ್ ಟು ಮೌತ್ ಪಬ್ಲಿಸಿಟಿ ಅಷ್ಟೇ ಇವ್ರಿಗಿರೋದು. ಹಾಗಾಗಿ ಇವ್ರು ಹುಡ್ಕೊಂಡು ಬರ್ತಾರೆ, ಅವ್ರ ಜೊತೆ ನಾಲ್ಕು ಮಾತಾಡ್ತಾರೆ. ಆಮೇಲೆ ಫುಡ್ ಬಗ್ಗೆ ಹೇಳಲೇಬೇಕಾಗಿಲ್ಲ. ನೀವೇನಾದರೂ ತೊಗೊಳ್ರಿ, ಅದ್ಭುತವಾಗಿದೆ, ಕಡಿಮೆ ರೇಟಲ್ಲಿದೆ, 25-30 ರೂಪಾಯಿನಲ್ಲಿ ಸಿಗುತ್ತೆ. ಮತ್ತು ಇನ್ಯಾಕೆ ತಡ? ನೀವು ವೀರೇಶ್ ಅವ್ರನ್ನ ಮಾತಾಡ್ಸಿದಾಗ ಆಗುತ್ತೆ, ಇಲ್ಲಿ ಸಾಯಂಕಾಲದ ಚಾಟ್ಸ್ ತಿಂದಂಗೂ ಆಗುತ್ತೆ. 3 ಗಂಟೆಗೆ ಶುರು ಆಗುತ್ತೆ, 9-10 ಗಂಟೆವರೆಗೆ ಇರ್ತಾರೆ, ಅವ್ರ ರಜಾನೇ ಇಲ್ಲ. ಇದು ಇರೋದು ನಾಗರಬಾವಿ ಬೈಟು ಕಾಫಿ ಮತ್ತು ಕಬಾಬ್ ಫ್ಯಾಕ್ಟ್ರಿ ಅಂತ ಇದೆ, ಅದ್ರ ಮಧ್ಯೆ ಬರ್ತಕ್ಕಂಥದ್ದೇ ನಿಮಗೆ ಹೊಟ್ಟೆಪಾಡು ಚಾಟ್ಸು ಅಂತ ಇರ್ತಾರೆ. ಹೊಟ್ಟೆಪಾಡಿಗೋಸ್ಕರ ಮಾಡಿರುವಂಥದ್ದು. ನಮ್ಮ ಹೊಟ್ಟೆ ತುಂಬಿದಂಗೆ ಆಯಿತು, ಅವ್ರ ಹೊಟ್ಟೆಪಾಡು ಕೂಡ ನಡೆದಂಗೆ ಆಯಿತು ಅನ್ನೋ ಕಾನ್ಸೆಪ್ಟು. ಹಾಗಾಗಿ ಹೊಟ್ಟೆಪಾಡು ಅನ್ನೋ ಹೆಸರಿಟ್ಕೊಂಡಿದ್ದಾರೆ. ಒಂದ್ಸಲ ಬನ್ನಿ, ಅವ್ರ ಕನ್ನಡ ಪ್ರೀತಿ ಮೆಚ್ಚಬೇಕು, ಅವರ ಜೀವನ ಪ್ರೀತಿ ಮೆಚ್ಚಬೇಕು, ಅವ್ರ ಕೆಲಸದ ಬಗ್ಗೆ ಇರೋ ಗೌರವ ಶ್ರದ್ಧೆನ ಮೆಚ್ಚಬೇಕು. ಹಾಗಾಗಿ ಹೊಟ್ಟೆಪಾಡು ನಿರಂತರವಾಗಿ ನಡೀತಾ ಇರಲಿ, ವೀರೇಶ್ ಅವ್ರ ಎಲ್ಲ ಕನಸುಗಳು ಈಡೇರಲಿ. ಒಂದ್ಸಲ ಬನ್ನಿ, ಇಂಥವ್ರಿಗೆ ನಾವು ಸಾಥ್ ಕೊಡೋಣ, ಇನ್ನಂಥವ್ರಿಗೆ ಕೊಡೋಣ ಹೇಳಿ ಅಲ್ವಾ. ನನಗೂ ಖುಷಿ ಆಯ್ತು ಅವ್ರ ಕತೆ ತಂದಿದ್ದಕ್ಕೆ. ನೀವು ಒಂದ್ಸಲ ನೇರವಾಗಿ ವೀರೇಶ್ ಅವ್ರನ್ನ ಮೀಟ್ ಮಾಡಿ ಅವ್ರ ಚಾಟ್ಸ್ ತಿನ್ನಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.